ಬಹಳ ಇತಿಹಾಸ ಪ್ರತಿಷ್ಠವಾದ ಒನಕೆ ಓಬವ್ವನ ವಿಷಯನ ನೀವೆಲ್ಲರೂ ಕೇಳಿರ್ತೀರಿ, ಅದರ ಪಾತ್ರವೇ ಇಲ್ಲ ಇತಿಹಾಸದಲ್ಲಿ. ರೋಚಕತೆಯ ಕಾರಣಕ್ಕೆ ಇತಿಹಾಸನ ಸೃಷ್ಟಿ ಮಾಡಬಾರ್ದು, ಯಾಕಂದರೆ ಇತಿಹಾಸ ಇರೋದೇ ರೋಚಕತೆಯ ಮೇಲೆ.
ಯಾರನ್ನು ಮೆರೆಸ್ತೀವಿ, ಯಾರನ್ನ ಮೆರೆಸ್ಬೇಕೋ ಅವ್ರನ್ನ ನಾವು ಮರಿತೀವಿ ಅನ್ನೋ ಮಾತನ್ನ ಹೇಳಿದ್ರಿ. ಜೊತೆಗೆ ಇನ್ನೊಂದು ನೀವು ಮಾತನ್ನ ಹೇಳಿದ್ರ, ಜಾತಿಯ ಕಾರಣಕ್ಕೆ ಕೂಡ ಈತನ
ಮುಖ್ಯವಾಗಿ ನನಗೆ ಬೇಕಾಗಿದ್ದದ್ದು ಅವನು ಯಾವ ಸಮುದಾಯದವನು, ಯಾವ ಜಾತಿಯವನು, ಯಾವ ಪಂಗಡದವನು, ಯಾವ ಇಸಮ್, ಯಾವ ಐಡಿಯಾಲಜಿ ಅಲ್ಲ. ದಕ್ಷಿಣ ಪಥೇಶ್ವರ ಅಂತಿರೋಂಥದ್ದು ಕೇವಲ ಏಕೈಕ ಇಮ್ಮಡಿ ಪುಲಕೇಶಿ. ಸಲ್ಲಬೇಕಾದಂಥ ಮನ್ನಣೆ ಅವನಿಗೆ ಸಲ್ಲಬೇಕಲ್ವ?
ಯಾವುದಾದ್ರೂ ಹೊಸ ಕ್ಯಾರೆಕ್ಟರ್ ಈ ಪುಸ್ತಕದಲ್ಲಿ ಬಂದಿದೆಯಾ ಅಂದರೆ ಇತಿಹಾಸದಲ್ಲಿ ಇದ್ದೂ ಕೂಡ ನಮಗೆ ಗೊತ್ತಿಲ್ಲದೆ ಇರುವಂಥದ್ದು, ನಿಮ್ಮ ರಿಸರ್ಚಲ್ಲಿ ಗೊತ್ತಾಗಿರುವಂಥದ್ದು?
ಖಂಡಿತವಾಗ್ಲೂ ಇತಿಹಾಸದ ಪುಸ್ತಕಗಳಲ್ಲಿ ಮಹಿಳೆಯರ ಪಾತ್ರಗಳು ಬಹಳ ಗೌಣ.
ಹೌದು. ಹ್ಮ್
ಆದರೆ ಇದರಲ್ಲಿ ಒಂದು ಮೂರ್ನಾಲ್ಕು ಮಹಿಳೆಯರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಒಂದು ಇಮ್ಮಡಿ ಪುಲಕೇಶಿಯ ಪತ್ನಿ ಇರ್ಬೋದು ಕದಂಬಾದೇವಿ, ಜೊತೆಗೆ ಅವನ ತಾಯಿ ದುರ್ಲಭಾದೇವಿ ದೇವಿ ಅಂತ ಅಂದ್ಬಿಟ್ಟು. ಇವರೆಲ್ಲರೂ ಏನಂತಂದರೆ ದಶಕಗಳ ಕಾಲ ಇಮ್ಮಡಿ ಪುಲಕೇಶಿ ಸಾಮ್ರಾಜ್ಯ ವಿಸ್ತರಣೆಗಾಗಿ ಹೊರಗಡೆನೇ ಇದ್ದಾಗ ವಾತಾಪಿ ಆಡಳಿತ ವ್ಯವಹಾರ ಸುಸೂತ್ರವಾಗಿ ನಡೆಯುವಂತೆ ನೋಡಿಕೊಂಡಂಥ ಬಹಳ ಪ್ರಮುಖವಾದಂಥವ್ರು. ಯಾಕೆಂದರೆ ಆವಾಗಿನ ಕಾಲದಲ್ಲಿ ತೊಂಬತ್ತು ಸಾವಿರ ಹಳ್ಳಿಗಳ ಒಂದು ಪ್ರದೇಶ ಗುಂಪನ್ನು ಮಹಾರಾಷ್ಟ್ರ ಅಂತ ಕರಿತಾ ಇದ್ರು.
ಹ್ಮ್ ಮಹಾರಾಷ್ಟ್ರ.
ಯಾಕಂದರೆ ಈಗಿನ ಮಹಾರಾಷ್ಟ್ರ ಅಲ್ಲ ಅದು, ಮಹಾರಾಷ್ಟ್ರ ಅಂದ್ರೆ ದೊಡ್ಡ ಸಾಮ್ರಾಜ್ಯ ಅಂತ.
ಹ್ಮ್ ಹ್ಮ್ ಹ್ಮ್
ಅಂತ ತೊಂಬತ್ತು ಸಾವಿರ ಹಳ್ಳಿಗಳ ಮೂರು ಮಹಾರಾಷ್ಟ್ರಗಳು ಇವನ ಅಡಿಯಲ್ಲಿದ್ವು ಆಗ. ಇಷ್ಟು ದೊಡ್ಡ ಅಗಾಧವಾದಂಥ ಒಂದು ಪ್ರದೇಶಕ್ಕೆ ಸೂಕ್ತವಾದಂಥ ನಾಣ್ಯ ಪದ್ಧತಿ ಇರ್ಬೋದು. ಆಮೇಲೆ ಈ ಇವುಗಳನ್ನು ನೋಡಿಕೊಳ್ಳೋಕ್ಕೆ ಮುಖ್ಯಸ್ಥರನ್ನ ನೇಮಿಸಿರುವಂಥ ಮಹಾಜನರು ಅಂತ ಅವ್ರನ್ನ ಕರಿತಾ ಇದ್ರು. ಅವ್ರ ಕೆಳಗೆ ಒಂದಷ್ಟು ಜನ ಬೇರೆ ಬೇರೆ ಮಾಹಿತಿ ಇದೆ, ಹಿರಾರ್ಕೆ ಇದೆ, ಯಾವ್ಯಾವ ಪದಾಧಿಕಾರಿಗಳಿದ್ರು ಅಂತ. ಅವ್ರನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಿದ್ದು ಮಹಿಳೆಯರೇ. ಇವನ್ ತಾಯಿ ದುರ್ಲಭಾದೇವಿ ಮತ್ತು ಏನು ಇವನ ಪತ್ನಿ ಹಾಗೂ ಇನ್ನಿತರರು ಏನಿದ್ದಾರೆ, ಸಾಕಷ್ಟು ಜನ ರಾಜ್ಯಾಡಳಿತ ನಡೆಸುವಲ್ಲಿ ಬೆಂಬಲ ಕೊಟ್ಟಿದ್ದಾರೆ.
ಪತ್ನಿ. ಹ್ಮ್ ಓಕೆ.
ಇದಲ್ಲದೆ ನನಗೆ ಒಂದು ವಿಷಯ ಸಿಕ್ಕಿದ್ದು ತಮ್ಮ ಗಮನಕ್ಕೆ ತರಬೇಕು. ನಮ್ಮ ಕನ್ನಡದ ಒಂದು ಇತಿಹಾಸದಲ್ಲಿ ಹೇಗೆ ಇದು ಹಾಸು ಹೊಕ್ಕಾಗಿದ್ರು ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಅಂತ. ಬಹಳ ರೋಚಕವಾದಂಥ ಇತಿಹಾಸ ನನಗೆ ಈಗಾಗಲೇ ಓದುಗರು ಬಹಳ ಮೆಚ್ಕೊಂಡಿದ್ದಾರೆ. ಬಹಳ ಸಣ್ಣ ಪಾತ್ರ ಅದು. ನಾನು ಹೇಳಿದೆ ನಿಮಗೆ ಹೇಗೆ ಮುರಿಯಕ್ಕೆ ಸಾಧ್ಯ ಆಯಿತು ನರ್ಮದಾ ನದಿ ತೀರದ ವ್ಯೂಹವನ್ನು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಿಟ್ಟಿದ್ರೆ ಬಹುಶಃ ಯುದ್ಧ ಬಹಳ ದೊಡ್ಡ ಕಳಿಂಗ ಯುದ್ಧಕ್ಕಿಂತ ದೊಡ್ಡ ವಿನಾಶಕ್ಕೆ ಹೋಗ್ತಾ ಇತ್ತಿದು.
ಹ್ಮ್ ಹ್ಮ್ ಹ್ಮ್
ಆದರೆ ಕೇವಲ ಆರೇ ದಿನದಲ್ಲಿ ಅವನು ಹರ್ಷವರ್ಧನ್ ಕೂಡ ನಿಲ್ಲಿಸ್ತಾನೆ. ಯುದ್ಧ ಮುರಿಯಕ್ಕೆ ಕಾರಣ ಆಗಿದ್ದು ಒಬ್ಬ ಮಹಿಳೆ. ಯಾಕಂದರೆ ಸುಮಾರು ಒಂದು ಐದು ವರ್ಷ ಆರು ವರ್ಷದ ಹಿಂದೆ ನಾನು ನರ್ಮದಾ ನದಿ ತೀರದ ಏನು ನರ್ಮದಾ ನದಿಯ ಹುಟ್ಟು ಏನಿದೆ, ನರ್ಮದಾ ಕುಂಡ್ ಅಂತ ಹೇಳ್ತಾರೆ ಅದನ್ನು, ಅಮರ್ಕಂಟಕ್ ಅನ್ನುವಂತಲ್ಲಿ ಬರುತ್ತೆ. ಪ್ರವಾಸದಲ್ಲಿದ್ದೆ ಮಧ್ಯಪ್ರದೇಶದಲ್ಲಿ.
ಮಧ್ಯಪ್ರದೇಶದಲ್ಲಿ. ಹ್ಮ್ ಹ್ಮ್
ಅಲ್ಲಿ ಒಂದು ಫುಲನ್ ಬಾಲ್ ಅಂತ ಒಂದು ಯಾವುದೊಂದು ಸಣ್ಣದೊಂದು ಹಳ್ಳಿ ಇದೆ, ಇದು ಹೆಸರಿಂದ ಈ ಥರದ್ದು. ಅಲ್ಲಿ ಪಾಸ್ ಆಗ್ಬೇಕಾದ್ರೆ ಒಂದು ಜಾತ್ರೆ ನಡೀತಾ ಇತ್ತು. ಒಂದು ಸಣ್ಣ ದೇವಿದೊಂದು ಇದಿದೆ, ಅದು ನರ್ಮದಾ ನದಿ ತೀರದಿಂದ ಕೆಲವೇ ಸುಮಾರು ದೂರದಲ್ಲಿದೆ, ಬಹಳ ಹತ್ತಿರದಲ್ಲಿ ಅಂತ ಹೇಳ್ಬೋದು ನೀವು, ತುಂಬ ದೂರನೂ ಅಲ್ಲ. ಏನು ಜಾತ್ರೆ ನಡೀತಾ ಇದೆ, ಏನು ವಿಶೇಷತೆ ಏನು, ಅಲ್ಲೇ ಹೋಗಿ ತಿಂಡಿ ಗಿಂಡಿ ಎಲ್ಲ ತಿಂದು ಒಂದು ಮಾಹಿತಿ ತೊಗೊಂಡಾಗ ಏನು ಗೊತ್ತಾಯಿತು ಅಂದರೆ, ಅಲ್ಲಿರುವಂಥ ಒಂದು ವೀರಗಲ್ಲು ಥರ ಒಬ್ಬ ಮಹಿಳೆದು ಯುದ್ಧದಲ್ಲಿ ಸತ್ತೋಗಿದ್ದಾಳೆ, ತನ್ನ ಬಲಿಯನ್ನು ಕೊಟ್ಟು ತನ್ನ ಸಾಮ್ರಾಟನ ಗೆಲ್ಲಿಸ್ತಾಳೆ, ಹಾಗಾಗಿ ಉತ್ತರ ಪಥೇಶ್ವರ ಇವಳಿಗೆ ಸೋತಿದ್ದಾನೆ ಅಂತಂದಾಗ ಬಹಳ, ಯಾಕೆಂದ್ರೆ ಉತ್ತರ ಪಥೇಶ್ವರ ಸೋತಿರೋದೇ ಕೇವಲ ಇಮ್ಮಡಿ ಪುಲಕೇಶಿಗೆ. ಇಮ್ಮಡಿ ಪುಲಕೇಶಿಗೆ ಬೆಂಬಲ ನೀಡಿರುವಂಥ ಮಹಿಳೆ ಯಾರಿರ್ಬೋದು ಈ ಜಾಗದಲ್ಲಿ ಅಂತ ಅದನ್ನ ರಿವರ್ಸ್ ಹಿಸ್ಟ್ರಿ ಅಂತೀವಲ್ಲ, ಅಲ್ಲಿ ಶುರು ಮಾಡಿದಾಗ ಅದು ಏನು ಕಥೆ ಅಂತಂದ್ರೆ ಜನಪದೀಯ ಕಥೆ ಇದು.
ಹ್ಞೂ ಹ್ಞೂ
ಅದು ಹಾಗೆ ಆಗಿರ್ಲಿಕ್ಕೆ ಸಾಕು ಅಂತ ಕಾ ಅನ್ನಿಸ್ಲಿಕ್ಕೆ ಕಾರಣ ಅಂತಂದ್ರೆ ಆ ಪಾಸಿಬಿಲಿಟೀಸ್ ಇದೆ. ನಾವು ಸಾಹಿತ್ಯಕ್ಕೆ ಅದನ್ನು, ಇತಿಹಾಸದ ಸಾಹಿತ್ಯಕ್ಕೆ ಅದನ್ನು ಸಂಪರ್ಕ ತರುವಂಥ ಪಾಸಿಬಿಲಿಟೀಸನ್ನು ಅಲ್ಲಿ ಐತಿಹಾಸಿಕ ಒಂದು ಏನು ಪದ್ಧತಿ ಇದೆ ಅಥವಾ ಒಂದು ಜನಪದೀಯ ಒಂದು ಪದ್ಧತಿ ಇದೆ, ಲಾವಣಿಗಳಲ್ಲಿರುವಂಥ ಒಂದು ಕಥಾನಕ ಇದೆ, ಲಿಂಕ್ ಮಾಡಿಕೊಡುತ್ತೆ. ಯಾಕಂದರೆ ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿ ಆಗಿರ್ಬೋದಾದ ಪ್ರಚಲಿತವಾಗಿದ್ದಂಥ ಇಲ್ಲಿವರೆಗೂ ಬರಬೇಕು ಅಂದರೆ ಅದು ಜನಪದದಿಂದ ಮಾತ್ರ ಸಾಧ್ಯ.
ಎಕ್ಸಾಕ್ಟ್ಲಿ.
ಹಾಗಾಗಿ ಆ ರೀತಿ ಬಂದಿರುವಂಥ ಕತೆ ಬಂದಾಗ ನನಗೆ ಹಾಗಿದ್ದು, ಹಾಗಿದ್ರೆ ಈ ರೋಲ್ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂತಂದಾಗ ಕನ್ನಡದಲ್ಲಿ ಈಗಾಗಲೇ ಪುಲಕೇಶಿಯ ಒಂದಷ್ಟು ಪುಸ್ತಕಗಳು ಬಂದಿದ್ದಾವೆ, ಅವರ ಲೇಖಕರ ಹೆಸರುಗಳನ್ನು ಕೊಟ್ಟಿದ್ದಾರೆ. ನಾನು ಮೈಸೂರವರೊಬ್ಬರು ಯಾರೋ ಬರೆದಿದ್ದಾರೆ, ಅದರ ನಂತರ ಇನ್ನೊಬ್ಬರು ಯಾರೋ ಬರೆದಿದ್ದಾರೆ.
ಹ್ಞೂ
ಅಲ್ಲಿ ಒಂದು ಸಣ್ಣ ಸುಳುವುಗಳು ಅದರಲ್ಲಿದೆ, ಇದಕ್ಕೆ ಲಿಂಕ್ ಆಗೋ ಥರದಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಇವನದೇ ಕುಟುಂಬದವರು ಇವನ ವಿರೋಧ ನಿಂತಿದ್ದಾಗ ಇವನಿಗೆ ಇಮ್ಮಡಿ ಪುಲಕೇಶಿಗೆ ತನ್ನ ಒಂದು ಪ್ರಾಣಾರ್ಪಣೆ ಮಾಡಿಕೊಳ್ಳುವಷ್ಟು ಮಟ್ಟಿಗೆ ತಮ್ಮ ಪ್ರಾಮಾಣಿಕತೆಯನ್ನು, ತಮ್ಮ ಬದ್ಧತೆಯನ್ನು ತೋರಿಸುವಂಥ ಮಹಿಳೆಯ ಒಂದು ಸಣ್ಣ ಒಂದು ಇನ್ಸ್ಟನ್ಸ್ ಸಿಗುತ್ತೆ ಅದರಲ್ಲಿ. ಓ, ಇದು ಇಲ್ಲಿಗೆ ಲಿಂಕ್ ಆಗ್ಬೋದು ಅನ್ನುವಂಥ ಈ ರೀತಿ ವಿಶೇಷತೆಗಳನ್ನು ಬಳಸ್ಕೊಂಡಿದ್ದೇನೆ ನಾನು.
ಏನು ಹೆಸರು ಆ ಕ್ಯಾರೆಕ್ಟರ್ದು?
ಆ ಕ್ಯಾರೆಕ್ಟರ್ ಎಕ್ಸಾಕ್ಟ್ಲಿ ಹೆಸರು ಗೊತ್ತಿಲ್ಲ, ನಾನು ರಂಗವಲ್ಲಿ ಅಂತ ನಾಮಕರಣ ಮಾಡಿದ್ದೇನೆ.
ನೀವು ಹೆಸರಿಟ್ಟಿದ್ದೀರಾ? ಓಹೋ,
ಯಾಕೆ ಅಂತಂದರೆ ಆ ಹೆಸರು ಈ ರೀತಿಯ ಒಂದು ಇತಿಹಾಸದಲ್ಲಿ ಅಲ್ಲಲ್ಲಿ ಒಂದು ಕಡೆ ಸಿಗುತ್ತೆ ನಮಗೆ. ಅದು ಏಳನೇ ಶತಮಾನದ ಆರಂಭದಲ್ಲಿ ಇಂಥದ್ದು ಅಂತ ಹೀಗೆ ಒಂದೊಂದು ಸೆಂಟೆನ್ಸಲ್ಲಿ ಸಿಗುವಾಗ ಒಂದು ಕಡೆ ಎಲ್ಲೋ ರಂಗವಲ್ಲಿ ಅನ್ನುವಂಥ ಹೆಸರನ್ನ ನಾನು ಓದಿದ್ ನಂಗೆ ಜ್ಞಾಪಕ ಇತ್ತು. ಹಾಗಾಗಿ ಇರಲಿ ಅಂತ ಅನ್ನೋ ಕಾರಣಕ್ಕೆ ಒಂದು ಲೇಖಕರ ಸ್ವಾತಂತ್ರ್ಯ ಬಳಸ್ಕೊಂಡು ಆ ಹೆಸರನ್ನ ನಾಮಕರಣ ಮಾಡಿದ್ದು.
ಎಸ್, ಪೊಯಿಟಿಕ್ ಲಿಬರ್ಟಿ. ಸೊ ಅದು ಇರುತ್ತೆ ಲೇಖಕನಿಗೆ. ಆದರೆ ಭಾಳಷ್ಟು ಸಲ ನಾವು ಹತ್ತಿರ ಹೋದ ನೋಡಿದಾಗ ಏನು fact is stranger than fiction ಅಂತ ನಾವು ಭಾಳ ಸಲ ಕೇಳಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಪುಸ್ತಕಗಳನ್ನ ಓದ್ತಿರ್ತೀವಿ. ಆದರೆ ಫ್ರೀಡಮ್ ಅಟ್ ಮಿಡ್ ನೈಟ್ ಅನ್ನೋ ಒಂದು ಪುಸ್ತಕ ಇದೆ, ನೀವು ಓದಿರ್ಬೋದು. ಅದೀಗ ಸೀರೀಸ್ ಆಗಿ ಕೂಡ ಬಂದಿದೆ. ಆ ಪುಸ್ತಕ ನೀವು ಓದಕ್ಕೆ ಶುರು ಮಾಡಿದರೆ ಇದು ನಿಜವಾಗ್ಲೂ ಇಷ್ಟಲ್ಲಿ ಹೀಗೆಲ್ಲ ನಡೆದಿದೆಯಾ ಅಂದರೆ ಎಷ್ಟೊಂದು ರೋಚಕ ಘಟನೆಗಳು ಅದರಲ್ಲಿದೆ ಅಂತಂದರೆ, ನಾವು ಏನು ಬೋರಿಂಗ್ ಹಿಸ್ಟ್ರಿ ಓದ್ತೀವಿ ನಮ್ಮ ಪುಸ್ತಕದಲ್ಲಿ, ಅದು ಅದನ್ನು ಮೀರಿದ ಒಂದು ಕಥಾನಕ ಹತ್ತಿರ ಹೋಗಿ ರಿಸರ್ಚ್ ಮಾಡಿದಾಗ ಸಿಗುತ್ತೆ.
ಹೌದು ಹೌದು
ಬಟ್ ಸ್ವಾತಂತ್ರ್ಯ ಹೋರಾಟದ ರಿಸರ್ಚೇ ಬೇರೆ, ಇದ್ರ ರಿಸರ್ಚೇ ಬೇರೆ. ಯಾಕೆಂದರೆ ಇದು ಇದನ್ನ ಇದನ್ನ ಇದ್ರ ಇದ್ರ ಬಗ್ಗೆ ತಿಳ್ಕೊಂಡವ್ರು ಯಾರೂ ಇಲ್ಲ. ಇದ್ರಲ್ಲಿ ಭಾಗವಹಿಸಿದವರು ಅಥವಾ ಇದರಲ್ಲಿ ನನಗೆ ಗೊತ್ತು ನಮ್ಮ ವಂಶಸ್ಥರು ಆ ಥರದ್ದು ಯಾರೂ ಇರಲಿಕ್ಕಿಲ್ಲ. ಹೀಗಾಗಿ it's very difficult. ಆದರೂ ಕೂಡ ನಮ್ಮ ಸಂತೋಷ್ ಕುಮಾರ್ ಮೆಹೆಂದಳೆ ಅವರು ಒಂದು ಅದ್ಭುತವಾದ ಪ್ರಯತ್ನವನ್ನು ಮಾಡಿದ್ದಾರೆ. ವಾತಾಪಿ ಅಂದರೆ ಇಮ್ಮಡಿ ಪುಲಕೇಶಿಯ ಒಂದು ಪುಸ್ತಕವನ್ನು ಬರೆದು. ಇನ್ನು ಇಮ್ಮಡಿ ಪುಲಕೇಶಿ ಸಿನಿಮಾ ನೀವು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ನೋಡಿರ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಹೌದು ಹೌದು. ಇಲ್ಲ, ಈ ಮೊದಲು ನಾನು ವೈಜಯಂತಿಪುರ ಪುಸ್ತಕ ಬಂದಾಗ ಕೂಡ ಮಯೂರನ ಮೇಲೆ ಮಾಡಿದ್ದೆ, ಅಣ್ಣವ್ರದ್ದೊಂದು ಮಯೂರ ಪಿಕ್ಚರ್ ಕೂಡ ಇದೆ. ಸಿನಿಮೆಯ ದೃಷ್ಟಿಯಲ್ಲಿ ಅವುಗಳನ್ನು ಡಿಸೈನ್ ಮಾಡಿದಾರಷ್ಟೇ, ವಾಸ್ತವಿಕತೆ ಮೇಲೆ ಇಲ್ಲ ಅವುಗಳು. ಇತಿಹಾಸವನ್ನು ಈಗ ನಿಮ್ಗೆ ಇಲ್ಲೊಂದು ಹಾಗೂ ನೋಡುಗರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಹಳ ಇತಿಹಾಸ ಪ್ರತಿಷ್ಠವಾದ ಒನಕೆ ಓಬವ್ವನ ವಿಷಯನ ನೀವೆಲ್ಲರೂ ಕೇಳಿರ್ತೀರಿ, ಅದರ ಪಾತ್ರವೇ ಇಲ್ಲ ಇತಿಹಾಸದಲ್ಲಿ. ಖ್ಯಾತ ನಮ್ಮ ಭಾರತದ ರೈಸ್ ಅನ್ನುವಂಥ ಹೆಸರು ಪಡೆದಿರುವಂಥ ರಾಜಶೇಖರಪ್ಪ ಅನ್ನುವಂಥ ಒಂದು ಇತಿಹಾಸ ತಜ್ಞರಿದ್ದಾರೆ. ಅವರು ಇದನ್ನು ದಾಖಲೆಗಳಲ್ಲಿ ತೋರಿಸ್ತಾರೆ. ಎಲ್ಲಿ ಒಂದೇ ಒಂದು ಒಂದು ಸಾಲಿನ ಕಥಾನಕ ಕೊಡ್ರಪ್ಪ ನನಗೆ, ಎಲ್ಲಿದೆ, ಯಾವ ಶಾಸನದಲ್ಲಿದೆ, ಇಂಥ ಪ್ರಶ್ನೆನ ಹುಟ್ಟು ಹಾಕಿದಾಗ ನಾವು ಎರಡು ಸಲ ಯೋಚನೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ರೋಚಕತೆಯ ಕಾರಣಕ್ಕೆ ಇತಿಹಾಸನ ಸೃಷ್ಟಿ ಮಾಡಬಾರ್ದು. ಯಾಕಂದರೆ ಇತಿಹಾಸ ಇರೋದೇ ರೋಚಕತೆಯ ಮೇಲೆ. ಅದಕ್ಕೆ ಇರಬೇಕಾದ ನೈಜತೆ ಮತ್ತು ವಾಸ್ತವತೆಯನ್ನು ಸೇರಿಸಿದಾಗ ಸಹಜವಾಗಿ ರೋಚಕತೆ ಅನ್ನೋದು ಇತಿಹಾಸದುದ್ದಕ್ಕೂ ಹರಡ್ಕೊಳ್ಳುತ್ತೆ. ಆ ರೀತಿಯ ಕಥೆಗಳನ್ನು, ಸಿನಿಮಾಗಳನ್ನು ಮಾಡಬೇಕು. ಸಿನಿಮಾ ಮಾಡುವಾಗಲೂ ನಮಗೆ ಸಾಕಷ್ಟು ಈ ಕಂಟೆಂಟ್ ಭಾಳ ಹೆಲ್ಪ್ ಆಗುತ್ತೆ ನಮಗೆ. ಈಗ ನೌಕಾಪಡೆಯ ಪಿತಾಮಹ ಅಂತ ಹೇಳಿದ್ವಿ. ಮೊಟ್ಟ ಮೊದಲ ವಿದೇಶಿ ಆಕ್ರಮಣ ತಡೆದಂಥ ಒಂದು ಸಾಮ್ರಾಟನೇ ಇಮ್ಮಡಿ ಪುಲಕೇಶಿ. ಆಗಿನ ಕಾಲದ ಅರಬ್ಬರ ಒಂದು ಸಮುದ್ರ ದಾಳಿ ಆಗುತ್ತೆ, ಅದನ್ನು ನಿರೀಕ್ಷಿತ ಮಟ್ಟದಲ್ಲಿ ಸಮುದ್ರದಲ್ಲೇ ತಡೆದು ಅದರ ನಂತರದಲ್ಲಿ ಕನಿಷ್ಠ ಒಂದು ಮತ್ತು ಒಂದು ಮೂರ್ನಾಲ್ಕು ಶತಮಾನಗಳ ಕಾಲ ಭಾರತದತ್ತ ಯಾವ ವಿದೇಶಿ ಆಕ್ರಮಣವೂ ಆಗದ, ಸಮುದ್ರದ ಮೂಲಕ ಆಗದೇ ಇರುವಷ್ಟು ದೊಡ್ಡ ಮಟ್ಟಕ್ಕೆ ಭಯ ಹುಟ್ಟಿಸಿ ವಿದೇಶದ ಸಾಮ್ರಾಟರುಗಳು, ಚಕ್ರವರ್ತಿಗಳು ಇವನ ಆಸ್ಥಾನಕ್ಕೆ ಸ್ನೇಹದ ಒಂದು ರಾಯಭಾರತ್ವವನ್ನು ಕಳಿಸುವಂಥದ್ದು, ಈಗಿನ ಒಂಥರ ವಿದೇಶಾಂಗ ಸಚಿವರನ್ನು ಕಳಿಸಿದ ಹಾಗೆ. ಅದಲ್ಲದೆ ಚೈನಾದ ಒಬ್ಬ ಆವಾಗಿನ ಒಂದು ಸಾಹಸಿ ಯಾತ್ರಿಕ ಹರ್ಷವರ್ಧನ ಇದಕ್ಕೆ ಬಂದಾಗ ಇವರಿಬ್ಬರಲ್ಲಿ ಆಗಲೇ ಒಂದು ದೋಸ್ತಿ ಆಗಿಬಿಟ್ಟಿರುತ್ತೆ. ಹರ್ಷವರ್ಧನ್ಗೂ ಇಮ್ಮಡಿ ಪುಲಕೇಶಿಗೂ ಒಂದು ಯುದ್ಧ ನಿಲುಗಡೆ ಆದಾಗ ಹರ್ಷವರ್ಧನ್ನಿಂದ ಬಂದು ಇವನ ಮೇಲೆ ಯುದ್ಧ ಗೆದ್ದಿರುವಂಥ ಸಾಮ್ರಾಟ ಯಾರು ಬೇಕು ಅಂತ ಇಲ್ಲಿವರೆಗೆ ಬಂದು ಆಗಿನ ಕಾಲದ ವಾತಾಪಿಯನ್ನು ಸಂದರ್ಶಿಸಬೇಕು ಅಂತಂದರೆ ಕೇವಲ ದೇಶ ಮಾತ್ರ ಅಲ್ಲ, ವಿದೇಶಗಳಿಗೂ ಇವನ ಖ್ಯಾತಿ ಹಬ್ಬಿತ್ತು. ಈ ಇತಿಹಾಸವನ್ನು ಚಿತ್ರ ಮಾಡಬೇಕು.
ಎಸ್ ಎಸ್ ಸೊ ಅಷ್ಟು ಹಂಗೆ ಮಾಡಬೇಕು ಅಂದ್ರೆ ಅದಕ್ಕೆ ಅತ್ಯಂತ
ಸರಿಯಾದ ಈ ಥರದ ತಯಾರಿಯ ಒಂದು ಪುಸ್ತಕಗಳನ್ನು ರೆಫರ್ ಮಾಡಬೇಕು.
ಎಸ್ ತಯಾರಿಯಾದ ಪುಸ್ತಕಗಳು ಮತ್ತು ತಯಾರಿಯಾಗಿರುವಂಥ ಬಜೆಟ್ಟು, ಅಂದರೆ ಪ್ರೀ ಪ್ರೊಡಕ್ಷನ್ನು ಅದೆಲ್ಲವೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗತ್ತೆ. ಸಂತೋಷ್ ಸರ್, ಈಗ ಇನ್ನೊಂದು ನೀವು ಈ ಒಂದು ಮುನ್ನುಡಿನಲ್ಲಿ ನಾನು ಒಂದು ನಿಮ್ಮ ಒಂದು ಸಣ್ಣ ಅಸಮಾಧಾನ ಕೂಡ ನಾನು ನೋಡಿದೆ. ನಾವು ನಮ್ಮ ಇತಿಹಾಸದ ಬಗ್ಗೆ ನಾವು ಯಾ ಯಾರನ್ನು ಮೆರೆಸ್ತೀವಿ, ಯಾರನ್ನ ಮೆರೆಸ್ಬೇಕೋ ಅವ್ರನ್ನ ನಾವು ಮರಿತೀವಿ ಅನ್ನೋ ಮಾತನ್ನು ಹೇಳಿದ್ರಿ. ಜೊತೆಗೆ ಇನ್ನೊಂದು ನೀವು ಮಾತನ್ನು ಹೇಳಿದ್ರ, ಜಾತಿಯ ಕಾರಣಕ್ಕೆ ಕೂಡ ಈತನ ಅಂದರೆ ಇಮ್ಮಡಿ ಪುಲಕೇಶಿಯನ್ನ ಹತ್ತಿಕ್ಕುವ ಪ್ರಯತ್ನ ಮಾಡಲಾಯಿತು ಅಂತ ಹೇಳಿ. ಬಟ್ ಒಂದು ಡಿಸ್ಕ್ಲೇಮರು, ಜಾತಿ ಹೇಳಬೇಡಿ ನನಗೆ ನೀವು, ಜಾತಿ ನಾವು ಇಲ್ಲಿ ರೆಫರ್ ಮಾಡೋದು ಬೇಡ, ಹೆಸರು ಹೇಳೋದು ಬೇಡ, ಯಾವ ಜಾತಿ ಅಂತ ಹೇಳಿ ಬೇಡ, ಪುಸ್ತಕ ಓದಿ ತಿಳ್ಕೊಳ್ಳಿ ಬೇಕಾದ್ರೆ. ಬಟ್ ಈ ಯಾಕೆ ಹಂಗೆ ಅನಿಸುತ್ತೆ ನಿಮ್ಗೆ ಅದನ್ನು ಹೇಳಿ ನನಗೆ.
ಈಗ ಪ್ರಸ್ತುತ ಸಮಾಜದ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಈಗ ನಮ್ಮ ಎದುರಿಗೆ ಒಂದಷ್ಟು ವೈಭವೀಕರಣಕ್ಕೊಳ್ತಿರುವಂಥ ಒಂದಷ್ಟು ರಾಜರುಗಳ ಹೆಸರುಗಳನ್ನು ನೀವು ಗಮನಿಸ್ಬೋದು. ಆದರೆ ಅವ್ರು ಯಾರೂ ರಾಜರು ಇರಲೇ ಇಲ್ಲ. ಹೆಸರಿಗೆ ಬರುತ್ತೆ, ಇವನು ದಳವಾಯಿ ಆಗಿದ್ದ, ಇವನು ಮಾಂಡಲಿಕನಾಗಿದ್ದ, ಇವನು ಪಾಳೆಗಾರನಾಗಿದ್ದ.
ಹ್ಞೂ
ಸಾಮ್ರಾಟ ದೊಡ್ಡವ, ಚಕ್ರವರ್ತಿ ದೊಡ್ಡವನ, ಪಾಳೆಗಾರ ದೊಡ್ಡವನ.
ಹ್ಞೂ
ಮಯೂರವರ್ಮ ಅಂತ ಅನ್ನುವಂಥ ಒಬ್ಬ ಚಕ್ರವರ್ತಿ, ಮೊಟ್ಟ ಮೊದಲ ಕನ್ನಡದ ಸಾಮ್ರಾಜ್ಯವನ್ನು ನಿರ್ಮಿಸಿದಂಥ ಸಾಮ್ರಾಟ, ಅವನ ಬಗ್ಗೆ ಒಂದು ಎಲ್ಲಾದರೂ ಮೂರ್ತಿ ಸ್ಥಾಪನೆ ಆಗಿದ್ದಿದೆಯಾ? ಕಾಲ್ಪನಿಕವಾಗಿ ಆದರೂ ಸಹಿ. ಇಮ್ಮಡಿ ಪುಲಕೇಶಿ, ದಕ್ಷಿಣ ಪತೇಶ್ವರನಂತ ಇನ್ನೊಂದು ಬಿರುದು ಯಾರಿಗೂ ಬರಲೇ ಇಲ್ಲ. ಮೊಟ್ಟ ಮೊದಲ ನೌಕಾಪಡೆಯ ಪಿತಾಮಹ ಅಂತ ಹೇಳ್ತೀವಿ. ಎಲ್ಲಾದರೂ ಒಂದು ಕಡೆ ಆದರೂ ಅವನ ಬಗ್ಗೆ ಒಂದು ದಾಖಲೆ, ಅವನ ಹೆಸರಿನಲ್ಲಿ ಒಂದು ಉತ್ಸವ, ಅವನ ಹೆಸರಿನಲ್ಲಿ ಒಂದಷ್ಟು ಇತಿಹಾಸವನ್ನು ನಾವು ಮಕ್ಕಳಿಗೆ ತಲುಪಿಸಬೇಕು, ಏರ್ಪೋರ್ಟಿಗೆ ಇಡಬೇಕು. ಈ ಸಾಮ್ರಾಜ್ಯದ ಒಂದು ಐಡಿಯಾಲಜಿ ಏನಾಗಿರ್ಬೋದು ಅಂತ ಬಾಹುಬಲಿ ಪಿಕ್ಚರ್ ರೀತಿಯಲ್ಲಿ ಮಾಡಿ ಈಗ ವಿದೇಶಗಳಲ್ಲಿ ಅವರ ಸಾಮ್ರಾಜ್ಯದ ಒಂದು ವಿವರಣೆ ಹತ್ತನೇ ಶತಮಾನ ಹಿಂಗಿತ್ತು, ಎಂಟನೇ ಶತಮಾನ ಹಿಂಗಿತ್ತು, ಒಂದನೇ ಶತಮಾನ. ನಾವು ಹೋದ ಹೋದಲ್ಲೆಲ್ಲ ಮೊದಲು ಮ್ಯೂಸಿಯಮಲ್ಲಿ ಮಾಡೋದೇನೆಂದರೆ ಫ್ರೀಯಾಗಿ ಕಾಫಿ ಕೊಟ್ಟು ಕೂಲ್ ಡ್ರಿಂಕ್ ಕೊಟ್ಟು ಆ ಪಿಕ್ಚರ್ ತೋರಿಸ್ತಾರೆ ನಮಗೆ, ಅವರ ಇತಿಹಾಸ ಗೊತ್ತಾಗಬೇಕು ನಮಗೆ ಅಂತೇಳಿ.
ಹ್ಮ್ ಹೌದು. ಹ್ಮ್
ಈ ನಮ್ಮಲ್ಲಿ ಎಲ್ಲಿದೆ ಇಂಥ ದೊಡ್ಡ ಸಾಮ್ರಾಟನ? ಈಗ ಇದಕ್ಕೆ ಕಂಪೇರ್ ಮಾಡಿದರೆ ಪಾಳೆಗಾರ ಅಂದ್ರೆ ಏನು ಅಂದರೆ, ಇಂಥ ದೊಡ್ಡ ಸಾಮ್ರಾಟನ ಕೆಳಗೆ ನೂರಾರು ಸಾವಿರಾರು ಪಾಳೆಗಾರರು ಇರ್ತಾ ಇದ್ರು, ನಿಮ್ಗೆ ಗೊತ್ತಿರಬೇಕು.
ಹ್ಮ್ ಹೌದು.
ನೂರಾರು ಸಾಮ್ರಾಟರ ಸಾಮ್ರಾಟನ ಕೆಳಗೆ ನೂರಾರು ಸಾವಿರಾರು ಪಾಳೆಗಾರರು. ಇಷ್ಟು ದೊಡ್ಡ ಸಾಮ್ರಾಜ್ಯದಲ್ಲಿ ಒಂದೊಂದು ಪ್ರದೇಶವನ್ನು ನೋಡ್ಕೊಳ್ಳೋಕ್ಕೆ ಆಯೋಜನೆ ಮಾಡಿರುವಂಥ ಮುಖ್ಯಸ್ಥರವರು, ಸೈನ್ಯದ ಒಬ್ಬ ಮುಖ್ಯಸ್ಥ, ಅಲ್ಲೊಂದಷ್ಟು ಸೈನ್ಯ ಇಟ್ಟಿರ್ತಾರೆ, ಒಂದು ನೂರು ಸೈನಿಕರು, ಇನ್ನೂರು ಸೈನಿಕರು, ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದ್ರೆ ಒಂದು ಐನೂರು ಸೈನಿಕರು. ಇಲ್ಲಿ ಮತ್ತೊಂದು ಗೊತ್ತಿರಬೇಕು ನಮಗೆ, ಲಕ್ಷಾಂತರ ಗಟ್ಟಲೆ ಸೈನ್ಯನ ಒಂದು ಕಡೆ ಒಟ್ಟಾಕುವಂಥ ಪದ್ಧತಿ ಯಾವಾಗೂ ಇರಲಿಲ್ಲ. ಯಾಕಂದ್ರೆ ಅವಾಗಿದ್ದ ಜನಸಂಖ್ಯೆ ಕಂಪೇರ್ ಮಾಡಿದರೆ ಲಕ್ಷಗಟ್ಟಲೆ ಹೋರಾಟ ಮಾಡುವಂಥ ಕಾಲಾವಧಿ ಅಲ್ಲ. ಒಂದಷ್ಟು ಬ್ಲಾಗರ್ಗಳು, ಯೂಟ್ಯೂಬರ್ಗಳು ಹೇಳ್ತಾರೆ ಅವನ ಹತ್ರ ಹತ್ತು ಲಕ್ಷ ಜನಸಂಖ್ಯೆ ಇತ್ತು, ಅರವತ್ತು ಸಾವಿರ ಆನೆ ಇತ್ತು. ಒಂದು ಯೋಚನೆ ಮಾಡಬೇಕು, ಅರವತ್ತು ಸಾವಿರ ಆನೆಗಳನ್ನು ಒಂದು ಸಂಚಲನ ಹೊರಡಿಸ್ಬೇಕು ಅಂದರೆ ಎಷ್ಟು ದೊಡ್ಡ ಜಾಗ ಬೇಕು, ಎಷ್ಟು ದೊಡ್ಡ ವ್ಯವಸ್ಥೆ ಬೇಕು. ಆವಾಗಿನ ಕಾಲದಲ್ಲಿ ಸಾಧ್ಯತೆ ಇತ್ತ ಅದು? ನಾವು ಯೋಚನೆ ಮಾಡಬೇಕು. ನಮ್ಮ ಬೆಳೆದು ಬಂದ ಇತಿಹಾಸದಲ್ಲಿ ಜನಸಂಖ್ಯೆಯ ಪ್ರಾಬಲ್ಯತೆ ಎಷ್ಟಿತ್ತು, ಯಾವ ರೀತಿಯ ಒಂದು ಡೆನ್ಸಿಟಿ ಇತ್ತು ನಮ್ಮದು. ಭಾರತದ ಪರಿಕಲ್ಪನೆ ಇಲ್ಲದಿದ್ದಂಥ ಕಾಲಾವಧಿ ಅದು. ಹೀಗೊಂದು ನಕಾಶೆ ಅಂತಲೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಮಾಡಬೇಕಾದಾಗ ನಾವು ಒಬ್ಬ ಪಾಳೆಗಾರ ಎಷ್ಟು ಜಾಗವನ್ನು ಆಳ್ಬೋದಾಗಿದ್ರೆ, ಇಡೀ ದಕ್ಷಿಣವನ್ನು ಆಳ್ತಿರುವಂಥ ಒಬ್ಬ ಚಕ್ರವರ್ತಿಗೆ ಸಲ್ಲಬೇಕಾದಂಥ ಮಾನ್ಯತೆ ಇವತ್ತು ಎಲ್ಲೋ ಯಾವುದೋ ಒಬ್ಬ ಈ ಥರದ ನಾಯಕರ ಕಾರಣ ಇಷ್ಟೇನಂತಂದರೆ, ಇತ್ತೀಚಿನ ದಂಡ ನಾಯಕರುಗಳು ಇರಲ್ಲ ಒಂಥರ, ಅವ್ರ ಬಗ್ಗೆ ಹೆಚ್ಚಿನ ಇತಿಹಾಸ ಬಹಳ ಸುಲಭಕ್ಕೆ ಸಿಗ್ತಾ ಇದೆ. ಆಮೇಲೆ ಏನು ಅಂತಂದರೆ, ಓ ಇವನು ನಮ್ಮ ನೆಲದವನು. ಈಗ ಉತ್ತರ ಕನ್ನಡ ಜಿಲ್ಲೆಯವರಿಗೆ ಮಯೂರ ಬಹಳ ಪ್ರಮುಖವಾದಂಥ ಒಬ್ಬ ಸಾಮ್ರಾಟ, ಉತ್ತರ ಕನ್ನಡ ಜಿಲ್ಲೆಯಿಂದ ಹೋದವನು, ಬನವಾಸಿಯಿಂದ ಹೋದವನು.
ಹ್ಮ್ ಹ್ಮ್
ಬದಾಮಿಯವರಿಗೆ ಇಮ್ಮಡಿ ಪುಲಕೇಶಿ ನಮ್ಮ ನೆಲದಿಂದ ಹೋದವನು. ಅದರಲ್ಲಿ ಈ ರೀತಿ ಚಕ್ರವರ್ತಿ ಒಂದು ನೆಲದಿಂದ ಹೋಗಿದಾನಂದಾಗ ಅವರಷ್ಟು ಅಭಿಮಾನದಿಂದ ಹೇಳುವಾಗ, ಇವ್ರು ಸಣ್ಣ ಪುಟ್ಟವ್ರನ್ನ ನಮ್ಮ ನೆಲದಿಂದ ಹೋದವನು ಅಂತ ಹೇಳೋ ಕಾರಣಕ್ಕೆ ಬೆಳೆಸ್ತಿದಾರಲ್ಲ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಖಂಡಿತವಾಗ್ಲೂ ಇವ್ರು ಎಲ್ಲರೂ ಅರ್ಹರೇ. ಯಾವ ಪಾಳೆಗಾರರು ಬೆಳೆದು ನಿಂತಿದ್ದಾರೆ ಇವತ್ತು, ಯಾವ ದಳವಾಯಿಗಳು ಬೆಳೆದು ನಿಂತಿದ್ದಾರೆ, ಯಾರು ಎಲ್ಲ ಒಂದು ಸಣ್ಣ ಕೋಟೆಯನ್ನು ನೋಡ್ಕೊಳ್ತಿದ್ದಂಥ ಒಬ್ಬ ಸೇನಾ ಮುಖ್ಯಸ್ಥ ಇವತ್ತು ದೊಡ್ಡ ಹೆಸರು ಮಾಡಿದ್ದಾರೆ ಪ್ರ ಪ್ರಸ್ತುತ ವ್ಯವಸ್ಥೆಯಿಂದಾಗಿ. ಇವರೆಲ್ಲರೂ ಅರ್ಹರೇ, ಇತಿಹಾಸದಲ್ಲಿ ಗೌರವಕ್ಕೆ ಪ್ರಾಪ್ತರಾಗಬೇಕಾದಂಥವ್ರೆ.
ಹ್ಮ್
ಆದರೆ ಅದಕ್ಕಿಂತ ದೊಡ್ಡದಾದಂಥ ಮಹತ್ವ ಇರೋದು ಒಬ್ಬ ಸಾಮ್ರಾಟನಿಗಲ್ವಾ?
ಕರೆಕ್ಟ್.
ಅವರಿಗೆ ಸಕ್ಕಬೇಕಾದಂಥ ಮನ್ನಣೆಗಳು ಯಾಕೆ ದಕ್ತಾ ಇಲ್ಲ? ಯಾಕಂದರೆ ಇವರನ್ನು ಮೆರೆಸಬೇಕಾದಂಥವ್ರು, ಇವ್ರನ್ನ ಬೆಳೆಸಬೇಕಾದಂಥ ಒಂದು ಸಮುದಾಯದ ಬೆಂಬಲ ಕೂಡ ಬೇಕಾಗುತ್ತೆ ಅಂತ ಬಹುಶಃ ನನಗೆ ಈಗಿನ ವ್ಯವಸ್ಥೆ ನೋಡಿದಾಗ ಅನ್ನಿಸ್ತಾ ಇದೆ.
ಬಟ್ ಸೊ ಹಾಗಾದ್ರೆ ನೀವು ಹೇಳ್ತಾ ಇರೋದಂದ್ರೆ, ನೀವು ಇಲ್ಲಿ ಬರೆದಿದ್ದು ಕೂಡ ಎಡಪಂಥೀಯ ಧೋರಣೆ ಉಳ್ಳವರು ಈ ಒಂದು ವ್ಯಕ್ತಿಯ ಬಗ್ಗೆ ಒಂದು ಅವಜ್ಞೆ ಬೆಳೆಸಿದ್ದಾರೆ ಅಂತ ಹೇಳಿ. ಸೊ ಹಾಗಾದ್ರೆ ಈ ವ್ಯಕ್ತಿ ಬ್ರಾಹ್ಮಣನಾಗಿದ್ದ ಅಂತ ನನಗೆ ಹೊಳಿತಾ ಇದೆ.
ಇಮ್ಮಡಿ ಪುಲಕೇಶಿ ಬ್ರಾಹ್ಮಣ ಸಮುದಾಯದ ಚಕ್ರವರ್ತಿನ?
ಈ ಸಂಬಂಧ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಶಾಸನಗಳಿದೆ.
ಓಕೆ.
ಹಾರಿತಿ ವಂಶದ ಹಾರಿತಿ ಪುತ್ರ ಮಾನಸವ್ಯ ಗೋತ್ರದ ಈ ರೀತಿಯ ಒಂದು ಇದು ಬರುತ್ತೆ. ಹಾಗೂ ಅವರು ಯಾವ ವಂಶಕ್ಕೆ ಸೇರಿದವನಿದ್ದ ಹಾಗಿದ್ರೆ ಅಂತ ಅನ್ನೋದಕ್ಕೂ ಕೂಡ ಒಂದಷ್ಟು ಯಾವ ಶಾಸನದಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಅಂತಂದರೆ ಮಹಾಕೂಟದ ಸ್ತಂಭ ಶಾಸನ ಇರ್ಬೋದು, ಈ ರೀತಿ ಹಲವು ಶಾಸನಗಳಿದೆ. ಅದರಲ್ಲಿ ಇವನ ವಂಶದ ಬಗ್ಗೆ ಹೇಳ್ಕೊಂಡು ಬರುವಾಗ ನಮ್ಮಲ್ಲಿ ಒಂದಿತ್ತು, ಇವರಿಂಥ ಕುಟುಂಬಕ್ಕೆ ಸೇರಿದವರು, ಇವರಿಂಥ ಗೋತ್ರಕ್ಕೆ ಸೇರಿದವರು, ಈ ರೀತಿ ಬಂದಾಗ ಏನಂತಂದರೆ ನಮಗೊಂದು ಅಂದಾಜಾಗುತ್ತೆ, ಹಾಗಿದ್ರೆ ಇವ್ರು ಇಂಥ ಸಮುದಾಯದ ಹಿನ್ನೆಲೆಯಲ್ಲಿ ಬಂದಿರ್ಬೋದು, ಹಾಗಾಗಿ ಬಹುಶಃ ಅವನನ್ನು ನಾವು ವರ್ಗೀಕರಣ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಈ ರೀತಿಯ ದಾಖಲೆಗಳ ಮೂಲಕ ಓ ಇವನು ಈ ಸಮುದಾಯಕ್ಕೆ ಸೇರಿದವನು ಇಂತಿರಬೇಕು, ಅಥವಾ ಆ ಸಮುದಾಯದವರು ಅವನನ್ನು ಕಡೆಗಣಿಸಿರ್ಬೋದು. ಮುಖ್ಯವಾಗಿ ನನಗೆ ಬೇಕಾಗಿದ್ದದ್ದು ಅವನು ಯಾವ ಸಮುದಾಯದವನು, ಯಾವ ಜಾತಿಯವನು, ಯಾವ ಪಂಗಡದವನು, ಯಾವ ಇಸಮ್, ಯಾವ ಐಡಿಯಾಲಜಿ ಅಲ್ಲ. ದಕ್ಷಿಣ ಪಥೇಶ್ವರ ಅಂತಿರೋಂಥದ್ದು ಕೇವಲ ಏಕೈಕ ಇಮ್ಮಡಿ ಪುಲಕೇಶಿ. ಸಲ್ಲಬೇಕಾದಂಥ ಮನ್ನಣೆ ಅವನಿಗೆ ಸಲ್ಲಬೇಕಲ್ವ. ಈ ಹೊರತ ಇವೆಲ್ಲ ಐಡಿಯಾಲಜಿಗಳ ಹೊರತಾಗಿಯೂ ಕೂಡ ಅದನ್ನು ನಾವು ಮಾಡ್ತಾ ಇಲ್ಲ. ವ್ಯವಸ್ಥೆಯಲ್ಲಿ ನೋಡಿದಾಗ ನಾನು ಅದನ್ನು ಮುನ್ನುಡಿಯಲ್ಲಿ ಬರೆದಂತೆ ಏನಂತಂದ್ರೆ ನಿರ್ದಿಷ್ಟವಾಗಿ ನಾವು ನಮ್ಮ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ವೇದಿಕೆಗೆ ಸೀಮಿತಗೊಳಿಸ್ತಾ ಇದ್ದೀವಿ, ಅವ್ರನ್ನ ಒಂದು ಇದಕ್ಕೆ ಸೀಮಿತಗೊಳಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸಹಜವಾಗಿ ಎಲ್ಲೋ ಒಂದು ಕಡೆ ಅನ್ಸುತ್ತೆ ಬಹುಶಃ ಇದೇ ಕಾರಣಕ್ಕೆ ಅವಜ್ಞೆಗೆ ಒಳಗಾಗಿರ್ಬೋದಾ ಅಷ್ಟೇ.
ಸೊ ಅಷ್ಟು ಹೇಳ್ತಾ ನಾನು ನಮ್ಮ ಸಂದರ್ಶನದ ಕೊನೆ ಭಾಗ ಬಂದಿದ್ದೀನಿ. ನಿಮ್ಮ ಪುಸ್ತಕಗಳಲ್ಲಿ ನೋಡಿ, ನಮ್ಮ ಸಂತೋಷ್ ಕುಮಾರ್ ಅವರ ಪುಸ್ತಕಗಳ ಬಗ್ಗೆ ನಾನು ಸುಮ್ಮನೆ ಹೇಳ್ತೀನಿ. ಯಾವ ಪ್ರೀತಿಯೂ ಅನೈತಿಕ ಅನೈತಿಕವಲ್ಲ, aghorigala lokadalli, ಎಂಟೆಬೆ, ಮಹಾಪತನ, ಬೇನಾಲಿಂ, ಕೆಂಪು ಚಕ್ರಗಳು, ಮಂಗಳಮುಖಿಯರ ಸಂಘದಲ್ಲಿ, ತಡವಾಗಿ ಬಿದ್ದ ಮಳೆ, ಅವನು ಶಾಪಗ್ರಸ್ತ ಗ್ರಂ ಗಂಧರ್ವ, ಮಾದಕ ದೊರೆ, ಅಲೆಮಾರಿಯ ಡೈರಿ, ನಾನು ಅಘೋರಿಯಲ್ಲ, ಅಬೋಟಾಬಾದ್, ಅವಳು ಎಂದರೆ, the untold story of Kashmir ಮತ್ತು ವೈಜಯಂತಿಪುರ. ನಾವು ವೈಜಯಂತಿಪುರದ ಬಗ್ಗೆನೂ ಮಾತಾಡಿದ್ದೀವಿ, ಜೊತೆಗೆ ಮಂಗಳಮುಖಿಯರ ಸಂಘದಲ್ಲಿ ಈ ಪುಸ್ತಕದ ಬಗ್ಗೆನೂ ಮಾತಾಡಿದ್ವಿ, ಬಹುಶಃ ಮಹಾಪತನದ ಬಗ್ಗೆ ಮಾತಾಡಿದ್ದೀವಿ, ಅಬೋಟಾಬಾದ್ ಬಗ್ಗೆ ಕೂಡ ನಾವು ಮಾತಾಡಿದ್ದೀವಿ ಅಂತ ನನಗನ್ಸುತ್ತೆ.
ಮಹಾಪತನ.
ಈ ಎಲ್ಲ ಲಿಂಕ್ಗಳನ್ನ ಪುನೀತ್ ಅವರು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾರೆ, ಅದರ ಆನ್ಲೈನ್ ಖರೀದಿ ಮಾಡುವಂಥ ಲಿಂಕ್ಗಳನ್ನೂ ಕೂಡ ಹಾಕಿರ್ತಾರೆ. ದಯವಿಟ್ಟು ಆ ಎಲ್ಲ ಪುಸ್ತಕಗಳನ್ನ ಓದಿ. ಯಾಕೆಂದರೆ ಒಂದು ನನಗೆ ಗಮನಿಸಿರೋದೇನೆಂದರೆ, ನಾನು ಗಮನಿಸಿರೋದೇನೆಂದರೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ವಾಸ್ತವದ ಬಗ್ಗೆ, ಇತಿಹಾಸದ ಬಗ್ಗೆ ಒಂದು ಒಂದು ಪ್ರಜ್ಞೆ ಜಾಗೃತ ಆಗ್ತಾ ಇದೆ, ತಿಳ್ಕೊಳ್ಬೇಕು ಅನ್ನೋ ಒಂದು ಹಪಹಪಿ ಬರ್ತಾ ಇದೆ. ಅವ್ರಿಗೆ ಕೇವಲ ಒಂದು ಕಾಲ್ಪ ಕಲ್ಪನಾ ಲೋಕದ ಕಾದಂಬರಿಗಳು, ಕಾವ್ಯಗಳ ಬಗ್ಗೆ ಅಷ್ಟೊಂದು ಆಸಕ್ತಿ ಕಡಿಮೆ ಆಗಿದೆ, ಇಲ್ಲಿ ಇಲ್ಲ ಅಂತ ಹೇಳಲ್ಲ. ಬಟ್ ವಾಸ್ತವದ ನೆಲೆಗಟ್ಟಿನಲ್ಲಿ ಬಂದಿರುವಂಥದ್ದು ತುಂಬ ಇಷ್ಟ ಆಗ್ತದೆ. ಮತ್ತು ಸಂತೋಷ್ ಕುಮಾರ್ ಅವರು ಎಲ್ಲ ಪುಸ್ತಕಗಳು ನೋಡಿದರೆ ಅಥವಾ ಬಹುತೇಕ ಪುಸ್ತಕಗಳು ವಾಸ್ತವದ ನೆಲೆಗಟ್ಟಿನಲ್ಲಿ ಅಥವಾ ಇತಿಹಾಸದ ನೆಲೆಗಟ್ಟಿನಲ್ಲಿ ಬಂದಿದೆ ಹೊರತು ಅವರು ಯಾವುದೋ ಒಂದು ಲೋಕದ ಬಗ್ಗೆ ಯಾವುದೋ ಒಂದು ಏನಂತಾರೆ ಒಂದು ಅದ್ಭುತವಾದ ಪ್ರೇಮ ಕಥೆ ಈ ಥರ ಬರೆದಿರುವಂಥದ್ದು ಕಡಿಮೆ. ಹೀಗಾಗಿ ಓದಬೇಕಾಗಿರುವಂಥ ಲೇಖಕರಲ್ಲಿ ಸಂತೋಷ್ ಮೆಹೆಂದಳೆಯವರು ಕೂಡ ಒಬ್ಬರು. ಸೊ ಸಂತೋಷ್ ಜಿ, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ನೋಡುಗರಿಗೆ?
ಸ್ನೇಹಿತರೆ, ಇಮ್ಮಡಿ ಪುಲಕೇಶಿಯ ರಣರೋಚಕ ಕಥಾನಕ ವಾತಾಪಿ. ನಿಮಗೆ ಒಂದು ಇತಿಹಾಸ ಗೊತ್ತಾಗಬೇಕಾದ್ರೆ ಇತಿಹಾಸದಲ್ಲಿ ನಡೆದಿರಬಹುದಾದಂಥ ಘಟನಾವಳಿಗಳು, ಏಕೆಂದರೆ ಏನಿಲ್ಲ ಅಂತಂದರೂ ನಾಲ್ಕು ದಶಕಗಳ ಕಾಲ ದಕ್ಷಿಣದ ಸಂಪೂರ್ಣ ಭಾಗವನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಒಂದು ಆಡಳಿತ ನಡೆಸಿದಂಥ ಅದ್ಭುತವಾದಂಥ ಸಾಮ್ರಾಟ, ಹಲವು ದಂಡಯಾತ್ರೆಗಳನ್ನು ಗೆದ್ದಿರುವಂಥ ಏಕೈಕ ಸಾಮ್ರಾಟ ಇವನು. ನಿಮಗೆ ಗೊತ್ತಿರಲಿ, ಆಗಿನ ಕಾಲಕ್ಕೆ ಜಗತ್ತಿನ ಅತಿ ದೊಡ್ಡ ಐದು ಯುದ್ಧಗಳಲ್ಲಿ ಒಂದಾದ ಯುದ್ಧ ಅನ್ನುವಂಥ ನರ್ಮದಾ ನದಿ ತೀರದ ಯುದ್ಧವನ್ನು ಕೂಡ ಗೆದ್ದಂಥ ಸಾಮ್ರಾಟ. ಬಹುಶಃ ಅದರ ನಂತರದಲ್ಲಿ ನಮ್ಮ ಇತಿಹಾಸದಲ್ಲಿ ಅಷ್ಟು ದೊಡ್ಡ ಯುದ್ಧಗಳೇ ನಡೆದಿಲ್ಲ. ಅಂಥ ಒಬ್ಬ ನಾಯಕ, ಸಾಮ್ರಾಟ, ಚಕ್ರವರ್ತಿ ದಕ್ಷಿಣಾಪಥೇಶ್ವರ ಇಮ್ಮಡಿ ಪುಲಕೇಶಿ ಆ ಬಗ್ಗೆ ಸಂಪೂರ್ಣವಾಗಿ ಈ ಪುಸ್ತಕದಲ್ಲಿದೆ. ನಮಗೆ ನಿಮಗೆ ಎಲ್ಲರಿಗೂ ಆಗಬೇಕಾದಿಷ್ಟೇ, ಈ ರೀತಿಯ ಕಥಾನಕಗಳು, ಈ ರೀತಿಯ ಇತಿಹಾಸಗಳು ಮುಂದಿನ ತಲೆಮಾರಿಗೂ ಮತ್ತು ನೋಡುಗರಿಗೆ, ಓದುಗರಿಗೆ ಲಭ್ಯ ಆಗಬೇಕು. ಜೊತೆಗೆ ಒಂದು ಮನ್ನಣೆ ಕೂಡ ಸಮಾಜದಲ್ಲಿ ಸಿಕ್ಕಬೇಕು ಅವರು ಬೆಳೆಸಿದ್ದರಿಂದಾಗಿ. ಯಾಕೆಂದರೆ ಸಂಪೂರ್ಣ ಕನ್ನಡ ಸಾಮ್ರಾಜ್ಯನ ಮೊದಲು ಆರಂಭಿಸಿದ್ದು ಮಯೂರವರ್ಮ ಆದರೂ ಅದರ ಸರಿಯಾದ ನೆಲೆಗಟ್ಟನ್ನು, ಅತ್ಯಂತ ಭದ್ರವಾದ ಬುನಾದಿಯನ್ನು ಕನ್ನಡಕ್ಕೆ ಒದಗಿಸಿದ್ದು ಇಮ್ಮಡಿ ಪುಲಕೇಶಿ. ಚಾಲುಕ್ಯರ ಕಾಲದಲ್ಲಿ ಅನಾಹುತಕಾರಿಯಾಗಿ ಬೆಳೆದು ನಿಂತದ್ದು ಕನ್ನಡ. ಅದ್ಭುತವಾದಂಥ ಒಂದು ಸಾಹಿತ್ಯ, ಶಿಲ್ಪಕಲೆ, ಇವೆಲ್ಲ ರೀತಿಯ ಲಲಿತ ಕಲೆ ಸೇರಿದಂತೆ ಪ್ರತಿಯೊಂದು ವಿಭಾಗ ಸಮಾಜ ಮತ್ತು ಸಮುದಾಯಗಳನ್ನು ಒಳಗೊಂಡು ಅಭಿವೃದ್ಧಿ, ನಾಣ್ಯಗಳಿರ್ಬೋದು, ಈ ರೀತಿ ಹಲವು ವಿಷಯಗಳನ್ನು ಈ ಪುಸ್ತಕ ಒಳಗೊಂಡಿದ್ದು. ಎಲ್ಲಕ್ಕೂ ಬೆನ್ನೆಲುಬಾಗಿ ನಿಂತದ್ದು ಇಮ್ಮಡಿ ಪುಲಕೇಶಿಯ ಕಾಲಾವಧಿ. ಯಾಕಂದರೆ ಸುಮಾರು ನಾಲ್ಕು ದಶಕಗಳ ಒಂದು ಸಂಪೂರ್ಣ ಚರಿತ್ರೆ ಏನಿದೆಯಲ್ಲ ಅದು ಸುಲಭ ಅಲ್ಲ. ದಯವಿಟ್ಟು ಓದಿ. ನಾವು ಇದನ್ನು ನಿಯಮಿತಗೊಳಿಸೋದು ಬೇಡ. ಇವನೊಬ್ಬ ನಮ್ಮ ಸಾಮ್ರಾಟ ಅಂತ ಅಷ್ಟೇ ನೋಡೋಣ. ಎಲ್ಲರಿಗೂ ಸಿಗಬೇಕಾದಂಥ ಮನ್ನಣೆ ಇವನಿಗೆ ಸಿಗಲಿ ಅಂತ ಅನ್ನೋದು ನನ್ನ ಕಳಕಳಿ.
Thank you very much Santosh ji, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. ತುಂಬ ಸಾಕಷ್ಟು ವಿಚಾರಗಳನ್ನ ಹೇಳಿದಿರಿ ಮತ್ತು ಒಂದು ತುಂಬ ಒಳ್ಳೆ ಪುಸ್ತಕ ಪುಸ್ತಕನ ಕೊಟ್ಟಿದ್ದೀರಿ. ನನ್ನ ಪ್ರಕಾರ ನಮ್ಮ ಯೂತ್ಸ್ ಓದಬೇಕಾಗಿರೋ ಪುಸ್ತಕಗಳಲ್ಲಿ ಇದು ಒಂದು. ಕನ್ನಡದ ಬಗ್ಗೆ ಒಂದು ಸಣ್ಣ ನಿರ್ಲಕ್ಷ್ಯ ಶುರು ಆಗ್ಬಿಟ್ಟಿರುತ್ತೆ ಇಂಗ್ಲೀಷ್ ಮೀಡಿಯಮ್ ಓದೋರಿಗೆ. ಸೊ ಅಂಥ ಮಕ್ಕಳಿಗೆ ದಯವಿಟ್ಟು ಇತಿಹಾಸದ ಪುಸ್ತಕಗಳನ್ನ ಕೊಡಿ. ಇತಿಹಾಸ ಪ್ರಜ್ಞೆ ಅವರಲ್ಲೂ ಕೂಡ ಜಾಗೃತ ಆಗಲಿ ಮತ್ತು ದೊಡ್ಡವರಂತೂ ನಾವು ಓದಲೇಬೇಕಾಗಿರೋ ಪುಸ್ತಕ ಅಂತ ನನಗನ್ಸುತ್ತೆ. ಸೊ ಅಷ್ಟು ಹೇಳ್ತಾ ಇದರ ಲಿಂಕನ್ನು ಮತ್ತೊಂದು ಸಲ ನಾನು ಹೇಳಿದ ಹಾಗೆ ಕಮ್ಯುನಿಟಿ ಪೇಜಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ನೀವು ತಗೊಂಡು ಓದಿ ಮತ್ತು ನಿಮ್ಮ ರಿಯಾಕ್ಷನ್ಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So thank you very much ಮತ್ತೊಂದು ಸಲ ನಿಮಗೆ. ಸೊ ಸ್ನೇಹಿತರೆ, ಇದು ಸಂತೋಷ್ ಕುಮಾರ್ ಮೆಹೆಂದಳೆಯವರ ವಾತಾಪಿ ಅಂದರೆ ಇಮ್ಮಡಿ ಪುಲಕೇಶಿಯ ರೋಚಕ ಚರಿತ್ರೆ, ಈ ಪುಸ್ತಕದ ಬಗ್ಗೆ ನಾವು ಮಾತಾಡಿದ್ದು ಹೊಸ ಪುಸ್ತಕದಲ್ಲಿ. ದಯವಿಟ್ಟು ಪುಸ್ತಕನ ತಗೊಂಡು ಓದಿ ಮತ್ತು ನಿಮ್ಮ ರಿಯಾಕ್ಷನ್ ತಿಳಿಸಿ. ಇತಿಹಾಸದ ಬಗ್ಗೆ ನಿರ್ಲಕ್ಷ್ಯ ಇಟ್ಕೊಂಡವರು ಅಂತಲೇ ಖ್ಯಾತಿ ಮಾಡಿದಂಥವ್ರು ನಾವು. ನಾವು ಯಾವುದು ದಾಖಲೆಗಳನ್ನ ಸರಿ ಇಟ್ಕೊಳ್ಳುವಂಥ ಒಂದು ಜಾಯಮಾನ ನಮ್ಮಲ್ಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗಿ ಇತಿಹಾಸ ಪ್ರಜ್ಞೆ ಜಾಗೃತ ಆಗಿ ಸಾಕಷ್ಟು ಐತಿಹಾಸಿಕ ಪುರಾವೆಗಳನ್ನ ಹುಡುಕಿ ಪುಸ್ತಕಗಳನ್ನ ಬರೆಯುವಂಥ ಪರಿಪಾಠ ಹೆಚ್ಚಾಗ್ತಾ ಇದೆ. ಆದರೆ ಅದಕ್ಕೆ ಪ್ರೋತ್ಸಾಹ ನಾವು ಕೊಡಬೇಕಾಗಿರೋದು, ಪ್ರೋತ್ಸಾಹ ಕೊಡಬೇಕಾದ್ರೆ ನಮ್ಮ ಕರ್ತವ್ಯ. ಹೀಗಾಗಿ ಯಾಕೆಂದರೆ ಒಂದು ಪುಸ್ತಕ ನಾಲ್ಕುನೂರು ಪುಟಗಳ ಒಂದು ಪುಸ್ತಕಕ್ಕೆ ನಾಲ್ಕು ವರ್ಷಗಳ ಕಾಲ ಒಂದು ಪರಿಶ್ರಮ ಇರುತ್ತೆ. ನೂರಾರು ಪುಸ್ತಕಗಳನ್ನ ಓದಬೇಕಾಗತ್ತೆ, ಸಾವಿರಾರು ಶಾಸನಗಳನ್ನ ನೋಡಬೇಕಾಗತ್ತೆ, ಹತ್ತಾರು ಪ್ಲೇಸ್ಗಳಿಗೆ ಹೋಗಬೇಕಾಗತ್ತೆ. ಅದೆಲ್ಲದಕ್ಕೂ ನಮ್ಮ ಒಂದು ಕೃತಜ್ಞತೆ ಇರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ಓದ್ತಾ ಇರಿ ಹೊಸ ಪುಸ್ತಕ, ಓದಿ ವಾತಾಪಿ.